ನಮಸ್ತೆ ಸ್ನೇಹಿತರೆ, Human Rights News ಕನ್ನಡಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಇಬ್ಬರು ವಿಶೇಷ ಅತಿಥಿಗಳು ಜಾಯಿನ್ ಆಗಿದ್ದಾರೆ. ಮೊದಲನೇದಾಗಿ ಸೌಜನ್ಯ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಮತ್ತು ಸಂತೋಷ್ ರಾವ್ ಅವರಿಗೆ ಏನು ನ್ಯಾಯ ಕೊಡಿಸುವಲ್ಲಿ ಮುಂಚೂಣಿಯಲ್ಲಿ ಇದ್ದಂಥ ನ್ಯಾಯವಾದಿಗಳು ಮೋಹಿತ್ ಕುಮಾರ್ ಅವರು ನಮ್ಮೊಂದಿಗೆ ಇದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಹಾಗೆ ದಿನೇಶ್ ಗಾಣಿಗ ಅವರು, ಡಾಕ್ಟರ್ ದಿನೇಶ್ ಗಾಣಿಗ ಅವರು ಸೌಜನ್ಯ ಹೋರಾಟದಲ್ಲಿ ಭಾಳಷ್ಟು ಹೋರಾಟವನ್ನು ಮಾಡಿದ್ದಾರೆ. ನಿಮಗೆ ಗೊತ್ತಿತ್ತು ಯಾವ್ಯಾವ ರೀತಿಯ ಸಂಘರ್ಷವನ್ನು ಮಾಡಿದ್ದು, ಆಣೆ ಪ್ರಮಾಣದ ವಿಷಯದಲ್ಲಿ ಏನೆಲ್ಲ ಎಲ್ಲವನ್ನು ನೀವು ನೋಡಿದ್ದೀರಿ. ಅವರು ಸಹ ನಮ್ಮೊಂದಿಗಿದ್ದಾರೆ. ಇಬ್ಬರು ಅತಿಥಿಗಳಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ. ಈಗ ಮೊದಲನೇದಾಗಿ ಮೋಹಿತ್ ಕುಮಾರ್ ಅವರು, ಈಗ ಸೌಜನ್ಯ ಹೋರಾಟದಲ್ಲಿ ಸಮೀರ್ ವಿಡಿಯೋ ಬಂತು, ಮತ್ತು ಸಾಕಷ್ಟು ಬೇರೆ ಬೇರೆ ರೀತಿಯ ಒಂದು ತಿರುವುಗಳು ತೆಗೆದುಕೊಳ್ತಾ ಇದೆ. ನಿಮಗೆ ಈ ಕ್ಷಣದಲ್ಲಿ ಏನು ಅನಿಸ್ತಾ ಇದೆ?
ಅಲ್ಲ, ಈಗ ಸೌಜನ್ಯ ಹೋರಾಟ ಒಂದು ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು ಒಂದು ಮೇನ್ ಪಾರ್ಟ್ ಆಗಿ ಉಳಿದಿರುವಂಥದ್ದು. ಈಗ ಮೊನ್ನೆ 6ನೇ ತಾರೀಕು ಇದ್ದಂಥ ಒಂದು ದೊಡ್ಡ ಪ್ರತಿಭಟನೆ ಬೆಳ್ತಂಗಡಿಯಲ್ಲಿ ನಡೀಲಿಕ್ಕಿತ್ತು. ಅದನ್ನು ಕೂಡ ಯಾರೋ ಒಬ್ಬರು ಕ್ಷುಲ್ಲಕ ಕಾರಣಕ್ಕೋಸ್ಕರ ಅದನ್ನು ಹೈಕೋರ್ಟಲ್ಲಿ ಸ್ಟೇ ಮಾಡ್ಕೊಂಡು ಬಂದರು. ಅದು ಯಾವ ರೀತಿ ಆಗಿದೆ ಅಂದರೆ ಜನಗಳಿಗೆ ಎಲ್ಲರಿಗೂ ಗೊತ್ತಿದೆ. ಯಾರೋ ಒಬ್ಬ ಕಿಡಿಕೇಡಿ ಯಾವುದು ದೇವಸ್ಥಾನಕ್ಕೆ ನುಗ್ತೇವೆ ಅನ್ನೋ ಮೆಸೇಜ್ ಹಾಕಿದ್ದ ಅಂತೇಳಿ ಮಾನ್ಯ ಹೈಕೋರ್ಟ್ ಅದನ್ನು ಸ್ಟೇ ಮಾಡಿದೆ, ಹೋರಾಟವನ್ನು ಸ್ಟೇ ಮಾಡಿದೆ.
ಅಲ್ಲ, ಏನು ಆ ಹೋರಾಟಕ್ಕೆ ಕರೆ ಕೊಟ್ಟವರಿಗೂ ಮತ್ತು ಆ ಮೆಸೇಜ್ ಹಾಕಿ ಪಿಲಿಗೇಡಿ ಇದ್ದಾರಲ್ಲ, ಅವ್ರಿಗೇನಾದ್ರು ಸಂಬಂಧ ಇತ್ತಾ?
ಇಲ್ಲ, ಸಂಬಂಧ ಇದ್ದರೆ ಈಗ ಒಂದು ತಿಂಗಳಾಯಿತು, 6 ತಿಂಗಳು, ಒಂದೂವರೆ ತಿಂಗಳು ಆಗ್ತಾ ಬಂತು, ಇಷ್ಟರವರೆಗೆ ಆ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಲಿಲ್ಲ, ಒಂದು FIR ಆಗಲಿಲ್ಲ. ನಮ್ಮ ಸೌಜನ್ಯ ಹೋರಾಟ ವತಿಯಿಂದ ಆತನ ವಿರುದ್ಧ ಕಂಪ್ಲೇಂಟ್ ಕೂಡ ಕೊಟ್ಟಿದೆ. ಯಾರು ಅವನ್ನ ಆ ಥರ ದೇವಸ್ಥಾನಕ್ಕೆ ನುಗ್ತೇವೆ, ಕಲ್ಲೊಡಿತೇವೆ ಅನ್ನುವಂಥ ಮೆಸೇಜನ್ನು ಫಾರ್ವರ್ಡ್ ಮಾಡಿದ್ದಾನೆ ಅಥವಾ ಮೆಸೇಜ್ ಮಾಡಿದ್ದಾನೆ, ಅವನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ. ನಮ್ಮದು ಯಾವುದೇ ತಕರಾರಿಲ್ಲ. ನೀವು ಅವನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೆ ನೀವು ಯಾವುದೇ ಹೋರಾಟ ಮಾಡಬೇಡಿ. ಒಂದು ಈ ಕಡೆ ಎಕ್ವಿಟಲ್ ಕಮಿಟಿ ಮಾಡಿ CBIನವರು ಆಲ್ರೆಡಿ ಹೇಳಿದ್ದಾರೆ, ಅಂದರೆ ಡಾಕ್ಟರ್ಸ್ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು ಅಂತ. ಆಮೇಲೆ CID officer Salim, IPS office Salim ಅವರು ಹೇಳಿದ್ದಾರೆ, ಇವರು ಇದು ರೀಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಫಿಟ್ ಕೇಸು ಅಂತ ಹೇಳಿದ್ದಾರೆ. ಈಗ ಇತ್ತೀಚೆಗೆಲ್ಲ ನಾವು ಟ್ರಯಲಲ್ಲಿ ಇದೆಲ್ಲ ಡಾಕ್ಯುಮೆಂಟ್ ಭಾರಿ ನಮಗೆ ಸಿಗ್ತಿರಲಿಲ್ಲ, ಯಾಕೆಂದರೆ ಈಗ ಎಲ್ಲರೂ ಇದರ ಬಗ್ಗೆ ಇಂಟ್ರೆಸ್ಟ್ ಇದ್ದಾರೆ ಅಂತ. ಮೊನ್ನೆ ಯಾರೋ ಒಬ್ಬರು ಇವರು ವಾರ್ತಾ ಭಾರತಿ ಅವರು ಇರಬೇಕು, ಯಾರು ಮಾಂತೇಶ್ ಅಂತ, ನನಗೆ ಅವರ ಹೆಸರು ಕರೆಕ್ಟ್ ಗೊತ್ತಿಲ್ಲ. ಅವರು RTIಲಿ ಸಿಕ್ಕಿದಾಗ 300 ಪೇಜಿ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಅವರು. ಅದರಲ್ಲಿ ಸಲೀಂ ಅವರು ಕೂಡ ರೆಫರ್ ಮಾಡಿದ್ದಾರೆ, ಇದು ಫಿಟ್ ಕೇಸ್ ಇದೆ CID ಅವರು. ಮೊನ್ನೆ ಎಕ್ವಿಟಲ್ ಕಮಿಟಿ ರಾಜ್ಯದ ಸರ್ಕಾರದವರು ಏನಂದಿದ್ದು, ನಮಗೆ ಬರಲ್ಲ, ಅದು ಸೆಂಟ್ರಲ್ CBIನವರೊಂದು. ಆಲ್ರೆಡಿ CBIನವರು ಹೇಳಿದ್ದಾರೆ ಇವರಿಗೆ. ಎಲ್ಲ ಮುಚ್ಚಿಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಬಿಟ್ಟರೆ ಯಾರಿಗೂ ನ್ಯಾಯ ಬೇಕಾಗಿಲ್ಲ.
ಮತ್ತೆ ಮಾತಾಡ್ತೀನಿ. ದಿನೇಶ್ ಗಾಣಿಗ ಅವರೇ, ಇಷ್ಟು ತನಕ ಅವರು ಹೇಳ್ತಾ ಇದ್ರು ಏನೆಲ್ಲ ಆಯಿತು ಅನ್ನೋದನ್ನು, ಈಗ ನೀವು ಹೇಳೋದು ಅದ್ರ ಬಗ್ಗೆ.
ನಾನು ಹೇಳೋದಾದರೆ ಸೌಜನ್ಯ ಪ್ರಕರಣವನ್ನು ಮುಚ್ಚಾಕಲಿಕ್ಕೆ ನೇರ ಕಾರಣ ಯಾರು ಕೇಳಿದರೆ, ಏನು ಅತ್ಯಾಚಾರಿಗಳಿದ್ದಾರೆ ಕಾಮಾಂಧರು, ಅವರು ಈ ಪ್ರಕರಣದ ಎಲ್ಲ ಹಂತದಲ್ಲೂ ಕೂಡ ಮುಚ್ಚಾಕ್ತಾ ಇದ್ದಾರೆ. ಅದಕ್ಕೆ ಸಪೋರ್ಟಾಗಿ ರಾಜ್ಯ ಸರ್ಕಾರ ಇದೆ. ರಾಜ್ಯ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ದಿದ್ದರೆ ಇವತ್ತು ಈ ಪ್ರಕರಣಕ್ಕೆ ಒಂದು ಅಂತ್ಯ ಕಾಣ್ಬೋದಾಗಿತ್ತು.
ಅಲ್ಲ, ಮೋಹಿತ್ ಕುಮಾರ್ ಹೇಳಿದ್ರು ಆ ತಿಳಿಗೇಡಿ ಯಾರು ಆ ಪೋಸ್ಟರ್ ಮಾಡಿದ್ದಾರೆ ಅವ್ರ ಮೇಲೆ ಯಾವ್ದು ಥರ ಕಾನೂನು ಕ್ರಮ ಆಗಿಲ್ಲ.
ಅಲ್ಲಿ ಯಾವುದು ಅದು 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 ಒಂದನ್ನೇ ಹೇಳ್ತಾ ಇಲ್ಲ, ಕಿಡಿಗೇಡಿಗಳನ್ನಂತ ಒಂದನ್ನೇ ಹೇಳ್ತಾ ಇಲ್ಲ. ಪ್ರತಿಯೊಂದು ಹಂತದಲ್ಲೂ ಕೂಡ ಸರ್ಕಾರ ಅತ್ಯಾಚಾರಿಗಳ ಪರವಾಗಿದೆ. ಯಾಕಂದರೆ ನೋಡಿ, ಸರ್ ಹೇಳ್ದಾಗೆ ಒಂದು ಅಕ್ಯೂಟಲ್ ಕಮಿಟಿನೂ ಕೂಡ ಇವತ್ತಿನವರೆಗೂ ರಚನೆ ಮಾಡಿ ಒಂದು ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳದೆ ಇರುವಷ್ಟು ಬರಗೆಟ್ಟಿದೆಯಾ ಅಂತ ನಾನು ಕೇಳ್ತಾ ಇರೋದು. ನಮ್ಮ ಸರ್ಕಾರಕ್ಕೆ ಒಂದು ಕಡೆ ಸರ್ಕಾರ ಹೇಳ್ತದೆ ನಾವು ಹೆಣ್ಮಕ್ಳ ಪರವಾಗಿ ಇರ್ತೇವೆ, ಹೆಣ್ಮಕ್ಳಿಗೆ ಇದು ಫ್ರೀ ಬಸ್ ಕೊಡ್ತೀವಿ, ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತ ಒಂದು ಕಡೆ ಅಡ್ವರ್ಟೈಸ್ ಮಾಡಿ ಕೋಟಿ ಕೋಟಿ ಖರ್ಚು ಮಾಡ್ತದೆ. ಇಲ್ಲಿ ಅನ್ಯಾಯದಂಥ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅತ್ಯಾಚಾರಿಗಳ ಪರವಾಗಿ ನಿಲ್ತದೆ.
ಅಲ್ಲ, ನೀವು ಎಲ್ಲ ಸರ್ಕಾರಿ ಅವರಿಗೆ ಬೈತಾ ಹೋದ್ರೆ ಯಾರು ನಿಮಗೆ ನ್ಯಾಯ ಕೊಡ್ತಾರೆ ಅಂತ?
ನ್ಯಾಯ ದೇವ್ರು ಕೊಡಿಸ್ತಾನೆ, ಆ ನಂಬಿಕೆ ನಮಗಿದೆ.
ಅದೇ ದೇವ್ರು ಕೊಡಿಸ್ತೀನಿ ಅಂತ ಬಿಟ್ಟಿದ್ದಾರೆ ಅವರು, ಸುಮ್ಮನೆ ಇದ್ದಾರೆ
ಅಲ್ಲ ಅಲ್ಲ ಇರಲಿ, ಅಲ್ಲ ಅವರ ಜವಾಬ್ದಾರಿ ಅಂತ ಏನಿದೆಯಲ್ಲ, ಸರ್ಕಾರದ ಜವಾಬ್ದಾರಿ ಅಂತ ಇರ್ತದೆ. ಸರ್ಕಾರ ಬರೀ ಅವರ ಆಶ್ವಾಸನೆ ಕೊಟ್ಕೊಂಡಿದ್ರೆ ಸಾಕಾಗೋದಿಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ನಾಗರಿಕನಿಗೂ ಒಂದು ಹಕ್ಕಿದೆ. ಅದನ್ನು ಆ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಸರ್ಕಾರ ನ್ಯಾಯಯುತವಾಗಿ ಕೆಲಸ ಮಾಡಬೇಕಲ್ಲ. ನಾವು ಅದನ್ನು ಪ್ರಶ್ನೆ ಮಾಡೋದು ಇವತ್ತು. ನೀವು ಯಾಕೆ ಕೋರ್ಟ್ ಹೇಳಿರುವಂಥ ಒಂದು ಅಕ್ಯೂಟಲ್ ಕಮಿಟಿನೂ ಇವತ್ತು ರಚನೆ ಮಾಡಿ ನ್ಯಾಯ ಕೊಡಿಸ್ಲಿಕ್ಕಾಗಿಲ್ಲ. ಸೌಜನ್ಯನ ಒಂದು ಹುಡುಗಿಗೆ ಅನ್ಯಾಯ ಆಗಿ ಅತ್ಯಾಚಾರ ಆಗಿ 12 ವರ್ಷ ಆಯಿತು. ಅದನ್ನು ಮರುತನಿಖೆ ಕೊಡಿ ಅಂತ CBI ಕೇಳಿದೆ, ಮತ್ತು COD ಕೂಡ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ಹೇಳಿದೆ. ಇಷ್ಟೆಲ್ಲ ಇದ್ದರೂ ಕೂಡ ಒಂದು ಅದನ್ನು ಮರುತನಿಖೆಗೆ ಸರ್ಕಾರ ರೆಫರ್ ಮಾಡಿದರೆ ಖಂಡಿತ ಕೊಡ್ತಾರೆ. ಅದಕ್ಕೂ ಕೂಡ ಸರ್ಕಾರ ಮೀನಮೇಷ ಎಣಿಸ್ತಿದೆ. ಅಂದರೆ ಸರ್ಕಾರ ಯಾರ ಪರವಾಗಿದೆ? ಅತ್ಯಾಚಾರಿಗಳ ಪರವಾಗಿದೆಯಾ ಅಥವಾ ನ್ಯಾಯ ಸತ್ತಂಥ ಹುಡುಗಿ ಪರವಾಗಿದೆ ಅಂತ ಕೇಳಬೇಕಲ್ಲ.
ಕೇಳಬೇಕಾಗತ್ತೆ. ಮೋಹಿತ್ ಕುಮಾರ್ ಅವರೇ, ಈಗ ದಿನೇಶ್ ಗಾಣಿಗ ಅವರು ಮಾತಾಡ್ತಾ ಹೇಳ್ತಾರೆ ಏನು ಸರ್ಕಾರ ಇದಕ್ಕೆ ಏನು ಮಟ್ಟಿನ ಕೆಲಸ ಮಾಡಬೇಕಿತ್ತು ಅಂತ. ಆದರೆ ನಮ್ಮ ಇಲ್ಲಿ ಹೋರಾಟಗಾರರಿಗೆ ಏನಾಗಿದೆ, ಯಾರ ಮೇಲೂ ನಂಬಿಕೆ ಇಲ್ಲ, ಎಲ್ರಿಗೂ ಬೈತಾ ಇರ್ತಾರೆ. ಯಾರು ಏನಾಗಿದೆ ಅದು, ಏನು ಪ್ರಾಬ್ಲಮ್ ಅದು ಅಂತ?
ಇಲ್ಲಿ ನೋಡಿ, ಬೈಯುವ ಪ್ರಶ್ನೆ ಇಲ್ಲ.
ಹಾಂ,
ಯಾಕೆ ಬೈಬೇಕು, ಬೈಯುವ ಸ್ಥಿತಿಗೆ ತಂದು ಕೊಟ್ಟವರು ಯಾರು ಅಂತ ಇರುವಂಥದ್ದು. ಒಬ್ಬ ಮನುಷ್ಯನಿಗೆ ಸಹನೆ ಅನ್ನುವಂಥದ್ದು ಮುಳುಗುವಲ್ಲಿವರೆಗೆ ನೋಡಿ, ಈಗ ನೀವು ಇದರ ಸಮುದ್ರದ ಮಧ್ಯೆ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕೆ ಬಂದಿದ್ದೀರಿ.
ಸಮುದ್ರ.
ಅವು ಮುಳುಗುವಲ್ಲಿವರೆಗೆ ಕಾಯ್ಬೋದು, ಮುಳುಗಿದ ಮೇಲೆ ನಮಗೆ ಮಾತಾಡೋಕ್ಕೆ ಬರುತ್ತೆ. ಇದು ಸಹನೆ ಕಟ್ಟಕ್ಕೆ ಒಡೆದಾಗ ಬೈಬೇಕಾಗ್ತದೆ, ಏನು ಮಾಡೋದಕ್ಕಾಗಲ್ಲ. ಈಗ 2012 ಬೈಕೊಂಡು ಬಂದಿದ್ದಲ್ಲ, ಅಥವಾ ಜಜ್ಮೆಂಟ್ ಆದಾಗ ಅದು ಬೈಕೊಂಡು ಅಧಿಕಾರಿಗಳು ಬೈಲಿಲ್ಲ, ಅತ್ಯಾಚಾರಿಗಳಿಗೆ ಬೈತಿರುವಂಥದ್ದು. ಆದರೆ ಸಹನೆ ಕಟ್ಟೆ ಕಡಿದು ಒಡೆದೋದಾಗ ಇದೆಲ್ಲ ಬರ್ತದೆ. ಅದಕ್ಕೆ
ಈಗ ಇದರಲ್ಲಿ ಏನಾದರೂ ತಂತ್ರಗಾರಿಕೆ, ಹೋರಾಟ ಇದ್ದಾಗ ಎಲ್ಲದರಲ್ಲೂ ಒಂದು ತಂತ್ರಗಾರಿಕೆ ಅಂತ ಬೇಕು. ಇದರಲ್ಲಿ ಏನಾದರೂ ಒಂದು ತಂತ್ರಗಾರಿಕೆ ಏನಾದರೂ ಮಾಡಿದ್ದಾರಾ ಹೋರಾಟಗಾರರು, ಅಥವಾ ಕೇವಲ ಒಂದು ಹೋರಾಟವನ್ನು ಮಾತ್ರ ಮಾಡ್ಕೊಳ್ತಿದ್ದಾರಾ? ಕಾನೂನಾತ್ಮಕವಾಗಿ ಏನಾದರೂ ತಂತ್ರಗಾರಿಕೆ ಇದೆಯಾ ಅಂತ?
ಅಲ್ಲ, ಕಾನೂನಾತ್ಮಕವಾಗಿ ಒಂದು ಕಡೆ ಕಾನೂನಾತ್ಮಕವಾಗಿ ಕೂಡ ನಡೀತಾ ಇದೆ. ತಂತ್ರಗಾರಿಕೆಯಲ್ಲೂ ಕಮ್ಮಿ ಆಗಿಲ್ಲ. ಅದು ಏನು ಮಾಡಬೇಕು ಎಲ್ಲವನ್ನು ಕೂಡ ರೆಡಿಯಾಗಿ ಇಟ್ಕೊಂಡಿದ್ದೇವೆ. ನಮಗೆ ಯಾಕೆ ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಹೇಳ್ತಾರಲ್ಲ, ಸಾಕ್ಷಿ ಕೊಡಿ ಸಾಕ್ಷಿ ಕೊಡಿ ಅಂತ ಹೇಳಿದರೆ, ನಮಗೆ ಯಾವಾಗ ನ್ಯಾಯಾಲಯ ಮರುತನಿಖೆಗೆ ಆದೇಶ ಮಾಡ್ತದೋ ಆವಾಗ ಎಲ್ಲ ಸಾಕ್ಷಿಗಳನ್ನು ಕೂಡ ನ್ಯಾಯಾಲಯದ ಮುಂದೆ ಮತ್ತು ಸಾರ್ವಜನಿಕರ ಮುಂದೆ ಇಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ತಂತ್ರಗಾರಿಕೆ ಆ ರೀತಿಯಲ್ಲೂ ಕೂಡ ತಂತ್ರಗಾರಿಕೆ ಮಾಡ್ತಾ ಇದ್ದೇವೆ. ನ್ಯಾಯಾಲಯದ ನ್ಯಾಯವಾದಿಗಳ ಒಂದು ಸಲಹೆ ಸೂಚನೆಯನ್ನು ಕೂಡ ತಗೊಂಡು ಏನು ಮಾಡಬೇಕು ಮುಂದೆ ಅನ್ನೋದು ಕೂಡ ಪ್ರಗತಿಯಲ್ಲಿದೆ.
ಈಗ ಆ ತಿಳಿಗೇಡಿಗಳ ಮೇಲೆ ಯಾಕೆ ನೀವು ಹೇಳ್ತಾ ಮಾತಾಡ್ತಾ ಹೇಳ್ತೀರಿ ಇನ್ನೂ ಕಾನೂನು ಕ್ರಮ ಕೈಗೊಳ್ಳಿ, ಈ ಮೀನಮೇಷ ಏಕೆ ಅಂತ?
ಈ ಮೀನಮೇಷ ಏನು ಮಾಡ್ತಾ ಇದ್ದಾರಲ್ಲ ಸರ್ಕಾರದವರು, ಆವಾಗ ನಾವು ಬೈಬೇಕಾದ ಪರಿಸ್ಥಿತಿಗೆ ತಂದ್ಕೊಂಡವರು ಅವರೇ, ನಾವಲ್ಲ. ಈಗ ಆ ದೇವಸ್ಥಾನಕ್ಕೆ ಕಲ್ಲು ಹೊಡಿತೇನೆ ಅಂತ ಹೇಳಿ ಅಷ್ಟು ದೊಡ್ಡ ಹೋರಾಟವನ್ನು ನಿಲ್ಲಿಸಿದ ಮೇಲೆ ಅವನನ್ನು ಹಿಡಿಬೇಕಾ ಬೇಡವಾ?
ಖಂಡಿತವಾಗ್ಲೂ ಬೇಕು. ಅದು ಅಂಥದ್ದೊಂದು ಯಾರೇ ಆಗಲಿ ಕಲ್ಲು ಹೊಡಿತಂದು ಹೇಳುವುದು ಸಣ್ಣ ವಿಚಾರ ಅಲ್ಲ ಅದು.
ಇಡು ಅವನು ಸಣ್ಣ ವಿಚಾರ ಅಲ್ಲ, ನಮ್ಮವರಾಗಿ ಅಂಥವ್ರು ನಮಗೆ ಬೇಕಾಗಿಲ್ಲ ಅಂತ ಅದಕ್ಕೆ ಹೇಳ್ತಾ ಇರೋದು.
ಹಾಂ, ಯಾರೇ ಆಗಲಿ
ಆ ಥರ ಇದ್ದಾಗ ನಮ್ಮ ಸಹನೆ ಕಟ್ಟೆ ಹೊಡೆಯುವಂಥದ್ದು ಸಹಜ. ಅದು ಗೌರ್ಮೆಂಟ್ಗೆ ಬೈಲೇಬೇಕಾಗ್ತದೆ, ಅದು ನಮ್ಮ ಸಂವಿಧಾನಿಕ ಹಕ್ಕು.
ಅಲ್ಲ. ಇದರ ಹಿಂದೆ ಅವ್ರದ್ದು ಏನಾದರೂ ಪಿತೂರಿದ್ದು, ಅವ್ರದ್ದೇ ಜನ ಯಾರಾದರೂ ಆ ಥರದ್ದೊಂದು ಮೆಸೇಜ್ ಮಾಡಿ ಆ ಥರದ್ದು ಏನಾದರೂ ಆಗೋ ಸಾಧ್ಯತೆ.
ನೋಡಿ,
ಅಲ್ಲ, ಇದೇ ಈಗ ಇಷ್ಟು ದಿನದ ಹೋರಾಟನ ಹತ್ತಿ ನಾನು ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ಸಾರ್ವಜನಿಕವಾಗಿ ನಾನೊಂದು ಪ್ರಶ್ನೆ ಕೇಳ್ತೀನಿ. ಏನು ಕೇಳಿದೆ, ಇಷ್ಟು ದಿನದ ಸೌಜನ್ಯ ಹೋರಾಟವನ್ನು ಹತ್ತಿಕ್ತಾ ಇರುವವರು ಯಾರು? ಅದ್ರ ಹಿಂದಿರುವಂಥ ಶಕ್ತಿ ಯಾವುದು? ಸಂತೋಷ್ ರಾವ್ ಬಂದು ಹತ್ತಿಕ್ತಿದ್ದಾನ? ಅತ್ಯಾಚಾರಿಗಳು ತಾನೆ ಹತ್ತಿಕ್ತಾ ಇರೋದು. ಅತ್ಯಾಚಾರಿಗಳು ಯಾರು ಜಗತ್ತಿಗೆ ಗೊತ್ತಿದೆ. ಕಾಮ ಅಂದರೆ ಅತ್ಯಾಚಾರಿಗಳಂತೇಳಿ ಇಡೀ ಜಗತ್ತಿಗೆ ಗೊತ್ತಿದೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಇವರ ದುಡ್ಡಿನ ಬಲ, ಅಧಿಕಾರ ಬಲದಿಂದ ಈ ಒಂದು ನಮ್ಮ ಹೋರಾಟವನ್ನು ಹತ್ತಿಕ್ತಾ ಇದ್ದಾರೆ. ಆದರೆ ನಮಗೆ ಜಯ ಖಂಡಿತ ಸಿಗ್ತದೆ. ನೀವು ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದಾಗ, ಇತಿಹಾಸದ ಪುಟ ಇವತ್ತಿಂದಲ್ಲ ನಾನು ಹೇಳಿದೆ, ನಮ್ಮ ಇತಿಹಾಸದ ಪುಟವನ್ನು ತೆಗೆದಾಗ ಅಲ್ಲೂ ಕೂಡ ಇದೇ ರೀತಿಯಾದ ನ್ಯಾಯ ಸಿಗಲಿಕ್ಕೆ ಅಡೆತಡೆಗಳು ತುಂಬ ಇತ್ತು. ಆದರೆ ಕೊನೆಗೆ ಗೆದ್ದಿದ್ದು ನ್ಯಾಯವೇ, ಕೊನೆಗೆ ಗೆದ್ದಿದ್ದು ನ್ಯಾಯವೇ. ಎಷ್ಟೋ ಜನ ಅತ್ಯಾಚಾರಿಗಳು ಇವಾಗ ಜೈಲೊಳಗಡೆ ಇದ್ದಾರೆ. ಇದು ಕೂಡ ಈ ಪ್ರಕರಣ ಕೂಡ ಸದ್ಯದಲ್ಲೇ ಜೈಲೊಳಗಡೆ ಹೋಗುವಂಥ ಪ್ರಸಂಗ ಎದುರಾಗ್ತದೆ.
ಈಗ ನೀವು ನ್ಯಾಯವಾದಿಗಳಾಗಿ ಈ ಒಂದು ಪ್ರಕರಣವನ್ನು ಯಾವ ದೃಷ್ಟಿಕೋನದಲ್ಲಿ?
ಇಲ್ಲಿ ಸೌಜನ್ಯ ಮತ್ತೆ ಹುಟ್ಟಿ ಬರೋದಿಲ್ಲ ಅನ್ನುವಂಥದ್ದು ನಮಗೆಲ್ಲರಿಗೂ ಮನವರಿಕೆ ಇದೆ. ಸಿಂಪಲ್ ಒಂದು ಉದಾಹರಣೆ ಕೊಡ್ತೀನಿ. ಯಾಕೆಂದರೆ ಮೊನ್ನೆ ನೀನು ಲಾಸ್ಟ್ ವೀಕಲ್ಲಿ ಆ ಬಿಡದಿಯಲ್ಲಿ ಒಂದು ಅತ್ಯಾಚಾರ ಕೊಲೆ ಆಯಿತು. ಆ ಅಕ್ಕಿಪಿಕ್ಕಿ ಜನಾಂಗದವರು ಯಾವ ರೀತಿ ಎದ್ದು ನಿಂತರು ಅಂದರೆ, ಅವರಿಗೆ ಕೇಳಿದಾಗ ಅವರು ಹೇಳಿದ್ದು, ನಮಗೆ ಸೌಜನ್ಯ ಹೋರಾಟದಿಂದ ನಮಗೆ ಮಾತಾಡ್ಬೋದು ಅನ್ನೋ ಶಕ್ತಿ ನಮಗೆ ಬಂದಿದೆ ಅಂತ, ನಮಗೆ ಅದೇ ಬೇಕಾಗಿರೋದು ಅಂತ. ಎಲ್ಲಿ ಅತ್ಯಾಚಾರ ಅಥವಾ ಅನ್ಯಾಯ ನಡೀತಿದೆ ಅಲ್ಲಿ ವಾಯ್ಸ್ ರೈಸ್ ಮಾಡುವಂಥ ವಾಯ್ಸ್ಗಳು ಬೇಕು, ಅದನ್ನು ಕಡಿಮೆ ಮಾಡೋದಕ್ಕೆ. ಎಲ್ಲರಿಗೂ ಗೊತ್ತಿದೆ ಸೌಜನ್ಯ ಹುಟ್ಟಿ ಬರಲ್ಲ ಅಂತ. ಅದು ಹುಟ್ಟಿ ಬರದಿದ್ರು ಆಕೆಯ ಸಾವಿಗೆ ಕಾರಣಕರ್ತರಾದವರಿಗಾದರೂ ಸ್ವಲ್ಪ ಅದು ಸಮಾಜದ ಮುಂದೆ ನಿಲ್ಲಿಸುವಂಥ ಕಾರ್ಯ ಆಗ್ತಾ ಇದೆ ಅಂತ.
ಆಗ್ತಾ ಇದೆ.
ಇದು ಬೇರೆ ಬೇರೆ ಪ್ರಕರಣಗಳಿಗೆ ಕೂಡ ಒಂದು ದಿಕ್ಸೂಚಿ ಥರ. ಅಂದರೆ ಯಾವುದೋ ಅನ್ಯಾಯ ಆದಾಗ ಒಂದು ಅನ್ಯಾಯ ಆಗದೇ ಇರುವಂಥ ಒಂದು ತಡೆಯುವಂಥ ಒಂದು ಕೆಲಸ, ಇನ್ನೊಂದು ಅನ್ಯಾಯ ಆದಾಗ ನಮ್ಮ ವಾಯ್ಸ್ ರೈಸ್ ಮಾಡುವಂಥದ್ದು ಸೌಜನ್ಯ ಹೋರಾಟದ ಮೂಲ ಉದ್ದೇಶ.
ಅಂತ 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 ಕೆಲಸ ಆಗ್ತಾ ಇದೆ.
ಖಂಡಿತ ಆಗ್ತಾ ಇದೆ, ಖಂಡಿತ ಆಗ್ತಾ ಇದೆ.
ಈಗ ನೀವು ಸಾಕಷ್ಟು ಒಂದು ಹತ್ತಿರದಿಂದ ಈ ಹೋರಾಟವನ್ನು ನೋಡಿದ್ರಿ, ದೆಹಲಿಗೆ ಸಹ ಬಂದಿದ್ರಿ. ನೀವೇನು ಹೋರಾಟಗಾರರಾದ ಆಗಿದ್ದಂಥವ್ರಲ್ಲ, ನ್ಯಾಯವಾದಿಗಳಾಗಿದ್ದಂಥವ್ರು. ಈಗ ನೀವು ಒಂದು ಹೋರಾಟದ ಈ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಹೋರಾಟದಲ್ಲಿ ನೀವು ಸಹ ತೊಡಗಿಸ್ಕೊಂಡಿದ್ರಿ.
ಹೋರಾಟ ಅಂತ ಅಲ್ಲ, ನಾವು ಅದೇ ಸಿಚುವೇಶನ್ ಏನು ಬಂತು ಅದಕ್ಕೆ ನಾವು ಪ್ರತಿಕ್ರಿಯಿಸ್ತೇವೆ ಬಿಟ್ಟರೆ ಹೋರಾಟ, ನಾನು ಹೋರಾಟಗಾರ ಖಂಡಿತ ಅಲ್ಲ. ನಮಗೆ ನಮ್ಮದೇ ಆದಂಥ ಒಂದು ಕಾನೂನು ಹೋರಾಟ ಇದೆ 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 ಅಂತ ನಾನು ಹೋರಾಟಗಾರರ ಬಗ್ಗೆ ಭಾರಿ ಗೌರವ ಇಟ್ಕೊಂಡಿರೋ.
ನಿಮ್ದು ಕಾನೂನು ಹೋರಾಟ ಮಾಡುವಂಥ ಇದೆ ಇದೆ
ಹಿಂದೆ ನೋಡಿ, ನೀವು ಈಗ ಒಂದು ಮಾತು ಹೇಳಿದ್ರಿ, ಇದು ಈ ಹೋರಾಟದಿಂದ ಏನಾಗಿದೆ ಅಂತ. ಈ ಹೋರಾಟದಿಂದ ನೋಡಿ, ಹಿಂದೆ ಪದ್ಮಲತಾ ಪ್ರಕರಣ ನಡೀತು, ವೇದವಲ್ಲಿ ಪ್ರಕರಣ ನಡೆಯಿತು, ನಾರಾಯಣ ಮತ್ತು ಯಮುನಾ ಮಾವುತರ ಪ್ರಕರಣ ನಡೀತು. ಈ ಎಲ್ಲ ಪ್ರಕರಣದಲ್ಲೂ ಕೂಡ ಆ ಮಾತನಾಡೋ ಬಾಯನ್ನು ಕಟ್ಟಾಕಿದ್ರು, ಮಾತನಾಡೋ ಬಾಯಿಯನ್ನು ಕಟ್ಟಾಕಿದ್ರು, ಬರೆಯುವಂಥ ಕೈಯನ್ನು ಕಟ್ಟಾಕಿದ್ರು, ನೋಡುವಂಥ ಕಣ್ಣನ್ನು ಕಟ್ಟಾಕಿದ್ರು. ಇದೆಲ್ಲ ಆಗಿದ್ರಿಂದನೇ ಮತ್ತೆ ಸೌಜನ್ಯ ಪ್ರಕರಣ ನಡೀತು. ಇದೇ ಸೌಜನ್ಯ ಪ್ರಕರಣ ನಡೆದ ಮೇಲೆ ಈ ಹೋರಾಟಗಳು ಯಾವಾಗ ಪ್ರಾರಂಭ ಆಯಿತು, ಇವತ್ತಿನವರೆಗೆ ಅಂಥ ಯಾವುದೇ ಒಂದು ಪ್ರಕರಣಗಳಲ್ಲಿ ನಡೀಲಿಲ್ಲ, ಅಂಥ ಒಂದು ದೊಡ್ಡದ ಗುರುತರವಾದ ಒಂದು ಪ್ರಕರಣಗಳು ನಡೀಲಿಲ್ಲ. ಇದಕ್ಕೆ ಹೇಳೋದು ಹೋರಾಟ ದಾರಿ ಯಾವ ರೀತಿ ಇರ್ತದೆ ಅನ್ನೋದರ ಮೇಲೆ ಮುಂದಿನ ಅಂದರೆ ಆ ಅತ್ಯಾಚಾರಿಗಳ ಒಂದು ಇದು ನಿಂತಿದೆ, ಅಲ್ಲಿ ಅತ್ಯಾಚಾರಿಗಳ ಒಂದು ಅಟ್ಟಹಾಸ ನಿಂತಿದೆ. ಅಂದರೆ ಹೋರಾಟಕ್ಕೆ ಅಷ್ಟು ಶಕ್ತಿ ಇದೆ ಅನ್ನೋದು ಇದರ ಅರ್ಥ. ಮೊನ್ನೆ ಸರ್ ಹೇಳ್ದಾಗೆ ಹಕ್ಕಿಪಿಕ್ಕಿ ಜನಾಂಗದವರು ಎದ್ದಾಗ ಸರ್ಕಾರ ಕೂಡಲೇ ಅದನ್ನು ತನಿಖೆ ಮಾಡಿಸುವಂಥ ಕೆಲಸ ಮಾಡಲಿಲ್ವ? ಹಾಗಾದರೆ ಸೌಜನ್ಯನ ಈ ಹೋರಾಟಕ್ಕೆ ಯಾಕೆ ಸರ್ಕಾರ ಅಷ್ಟು ಮುತುವರ್ಜಿ ವಹಿಸೋದಿಲ್ಲ? ಹಾಗಾದರೆ ಸೌಜನ್ಯ ಒಂದು ಹೆಣ್ಣಲ್ವಾ, ಅವಳಿಗೆ ಅನ್ಯಾಯ ಆಗಲಿಲ್ವಾ, ಅವಳನ್ನು ಅತ್ಯಾಚಾರ ಮಾಡಲಿಲ್ವಾ?
ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಹೀಗೆ ಅನಿಸ್ತಾ ಇದೆಯಾ ಇದು ರಾಜಕೀಯವಾದ ಒಂದು ಕುತಂತ್ರದಿಂದ ಏನಾದರೂ ನಡೀತಾ ಇದೆಯಾ ಅಂತ? ಆ ಥರದ್ದೇನಾದ್ರು
ಏನೂ ಇಲ್ಲ. ನಾವು ನೇರವಾಗಿ ಆರೋಪ ಮಾಡಬೇಕಾದ್ರೆ ಅತ್ಯಾಚಾರಿಗಳಿಗೂ ಸರ್ಕಾರಕ್ಕೂ ಸಂಬಂಧ ಇದೆ ಅಂತ ನಾನು ಹೇಳ್ತೇನೆ, ನೇರವಾಗಿ ಹೇಳ್ತೇನೆ. ಯಾಕಂದರೆ ಅತ್ಯಾಚಾರಿಗಳು ಏನು ಈಗ ಸರ್ಕಾರದ ಭಾಗವಾಗಿದ್ದಾರೆ, ಅವ್ರ ಜೊತೆ ಪಾರ್ಟ್ನರ್ ಆಗಿ ವ್ಯವಹಾರ ನಡೆಸಿದಂಥ ಇದಿದೆ.
ಆದರೆ ಈಗ ಇಲ್ಲಿ ಇರುವುದು, ಇಲ್ಲಿ ರಾಜ್ಯದಲ್ಲಿರುವುದು ಕಾಂಗ್ರೆಸ್ ಸರ್ಕಾರ.
ನಾ ಯಾವುದೇ
ಈಗ ಅವರು ಎಲ್ಲಿದ್ದಾರೆ ಅವರು?
ಅಲ್ಲ, ನಾನು ಯಾವುದೇ ಪಕ್ಷದ ಬಗ್ಗೆ ವಿರೋಧ ಮಾಡ್ತಾ ಇಲ್ಲ. ಈ ಎರಡೂ ಪಕ್ಷಗಳು ಒಂದು ನಾಣ್ಯದ ಎರಡು ಮುಖ ಇದ್ದಂತೆ ಅಷ್ಟೇ. ಅಲ್ಲಿ ಹಣ ಇದ್ದಲ್ಲಿ, ಈ ಬೆಲ್ಲ ಇದ್ದಲ್ಲಿ ಇರುವೆ ಹೇಗೆ ಹೋಗ್ತದೆ, ಹಣ ಇದ್ದಲ್ಲಿ ಈ ರಾಜಕೀಯ ಪಕ್ಷಗಳು ಇರುವಂಥದ್ದೇ, ಅವ್ರ ಪರವಾಗಿ ಇರುವಂಥದ್ದು. ಅದು ಲೋಕಾರೂಢಿ, ನಾವು ಯಾರ ಬಗ್ಗೆನೂ ದೂರುವಂಥದ್ದೇನಿಲ್ಲ. ಆದರೆ ಇಂಥ ಒಂದು ಗಂಭೀರ ವಿಷಯ ಬಂದಾಗ ಅಟ್ಲೀಸ್ಟ್ ಸ್ವಲ್ಪನಾದರೂ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕಲ್ಲ. ಇಲ್ಲಿ ಯಾರೂ ಕೂಡ ಯಾರ ವಿರೋಧಗಳು ಮಾತಾಡ್ತಾ ಇಲ್ಲ. ಇಲ್ಲಿ ಅನ್ಯಾಯದ ಒಂದು ಹುಡುಗಿ ಎಲ್ಲಿ ಅನ್ಯಾಯ ಆಗಿದೆ ಆ ವಿಷಯದ ಬಗ್ಗೆ ಮಾತ್ರ ನಾವು ಚರ್ಚೆ ಮಾಡ್ತಾ ಇದ್ದೇವೆ.
ಈಗ ಮೋಹಿತ್ ಅವರೇ, ಈ ನ್ಯಾಯಾಲಯಗಳು ಎಲ್ಲೋ ಒಂದು ಕಡೆ ಈ ಇಂಥ ಪ್ರಕರಣದ ಯೋಚನೆ ಮಾಡದೆ ಸ್ಟೇ ಕೊಡುವಂಥದ್ದು, ಏನೇನೋ ಕಾನೂನು ತುಣುಕುಗಳನ್ನು ಬಳಸಿ ಅಥವಾ ಕಾನೂನಿನ ಹಾದಿಯನ್ನು ತಪ್ಪಿಸಿ ಏನೇನೋ ಒಂದು ಇದು ಮಾಡ್ತಾರೆ, ಅದರಿಂದಲೂ ಸಹ ಹೋರಾಟಕ್ಕೆ ಹಿಂದೇಟು ಆಗ್ತಾ ಇಲ್ವಾ ಅಂತ.
ನೋಡಿ, ಕಾನೂನಿನಲ್ಲಿ ನ್ಯಾಯಾಲಯ ಲಾಯರ್ಗಳು ಅವರವರ ಕ್ಲೈಂಟನ್ನು ಸರ್ವೈವ್ ಮಾಡಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಮಾಡಿಯೇ ಮಾಡ್ತಾರೆ. ಅದು ಒಂದು ಲೆವೆಲ್ಗೆ ಅವರಿಗೆ ಅದಕ್ಕೆ ಯಶಸ್ಸು ಕಂಡಿರ್ಬೋದು ಆ ದಿನ. ಅದು ಮುಂದಿನ ಹೋಗ್ತಾ ಹೋಗ್ತಾ ಅದು ಖಂಡಿತ ನ್ಯಾಯಾಲಯಕ್ಕೂ ಕೂಡ ಮನವರಿಕೆ ಆಗ್ತದೆ. ಯಾಕಂದರೆ ಒಂದು ಫಸ್ಟ್ ಪ್ರಿಲಿಮಿನರಿ ಹಿಯರಿಂಗ್ ಬಂದಾಗ ಒಪೋಸಿಟ್ ಪಾರ್ಟಿ ಯಾರು ಇರುವುದಿಲ್ಲ, ಸೀನಿಯರ್ ಕೌನ್ಸಿಲ್ಗಳು ಮಾತಾಡ್ತಾರೆ, ಅವರಿಗೆ ರೆಸ್ಪೆಕ್ಟಿವ್ ಇದ್ದೇ ಇದೆ, ಅದರಲ್ಲಿ ಎರಡು ಮಾತಿರಲ್ಲ.
ಹೌದು,
ಆದರೆ ನ್ಯಾಯಾಲಯಗಳು ಕೂಡ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಅಂದರೆ ಯಾರೋ ಒಬ್ಬ
ಹಾಕಿದ
ಮೆಸೇಜಿಗೆ ಸ್ಟೇ ಕೊಡುವಂಥದ್ದು ಸರಿ, ನನಗೂ ಕೂಡ ನ್ಯಾಯವಾದಿಯಾಗಿ ಸರಿ ಕಾಣಿಸೋದಿಲ್ಲ. ಯಾಕಂದರೆ ಯಾವುದೇ ನೀವು ಹೋರಾಟ ತಗೊಳ್ಳಿ, ಅಲ್ಲಿ ಒಬ್ಬ ಯಾವುದು ಮೆಸೇಜ್ ಹಾಕಿದ ಕೂಡಲೇ ನೀವು ಸ್ಟೇ ಕೊಡೋದಿದ್ರೆ ಯಾವುದು ಹೋರಾಟನೇ ಸಾಧ್ಯನೇ ಇಲ್ಲ ಅಂತ.
ಪ್ರತಿ ನಮ್ಮ ದೇಶದಲ್ಲಿ ಒಂದೇ ಒಂದು ಹೋರಾಟ ಹಾಕಿದಾಗ ತಡೀಲಿಕ್ಕೆ ಆಗ್ತದೆ.
ಹೋರಾಟ ಸಾಧ್ಯ ಯಾರೋ ಒಬ್ಬರು ಮೆಸೇಜ್ ಹಾಕಿಬಿಡ್ತಾನೆ, ಯಾರು ಆಗ್ಬೋದು?
ಅವ್ರ ಕಡೆಯವ್ರು ಹಾಕ್ಬೋದು, ಯಾರು ಹಾಕ್ಬೋದು.
ನಿಮಗೆ ಎಷ್ಟು ಒಂದು 10,000 ಜನ ಸೇರುವಲ್ಲಿ ಒಬ್ಬನಿಗೆ ಮೆಸೇಜ್ ಹಾಕೋದಕ್ಕೇನಿದೆ?
ಹಾಕ್ಸ್ತಾರೆ, ಅದನ್ನು ರೆಡಿ ಮಾಡ್ತಾರೆ.
ಹಾಂ,
ಈ ಬಗ್ಗೆ ತಾಪು
ಅಲ್ಲ, ಅದೇ ಖಂಡಿತವಾಗಿ ಏನು ಗೊತ್ತಾ ಸರ್, ನ್ಯಾಯಾಲಯವು ಕೂಡ ಕೆಲವೊಂದು ಸಲ ಸಂದರ್ಭದಲ್ಲಿ ಆ ಕೇಸಿನ ತೀವ್ರತೆಯನ್ನು ನೋಡಿ ಮಾಡಬೇಕಾಗತ್ತೆ. ನ್ಯಾಯಾಲಯವು ಕೂಡ ನಾನು ನ್ಯಾಯಾಲಯವನ್ನು ದೂರುವುದಿಲ್ಲ, ನ್ಯಾಯಾಲಯದ ಬಗ್ಗೆ ಖಂಡಿತ ಗೌರವ ಇದೆ. ಆದರೆ ಎಲ್ಲೋ ಒಂದು ಕಡೆ ಇದು ಇಷ್ಟು ಒಂದು ದೊಡ್ಡ ಪ್ರಕರಣ, ಇದು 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 ದೇಶ ಕಂಡಂಥ ದೊಡ್ಡ ಪ್ರಕರಣ, ಇಡೀ ದೇಶ ಕಂಡಂಥ ದೊಡ್ಡ ಪ್ರಕರಣ.
ನಿರ್ಭಯ ಆದ ನಂತರ ಇದೇ ಇರ್ಬೋದು.
ಬಹುಶಃ ನನಗೆ ಒಂದು ಅನಿಸ್ತದೆ, ಅಸಾರಾಂ ಬಾಪು ಅಂತ ಒಬ್ಬ ದೊಡ್ಡ ಸ್ವಾಮೀಜಿಯ ಮುಖವಾಡದಲ್ಲಿ ಏನು ಅತ್ಯಾಚಾರಗಳು ಅನಾಚಾರಗಳು ಏನು ನಡೀತಿದೆಯೋ ಅದೇ ರೀತಿಯಾದಂಥ ಒಂದು ಪ್ರಕರಣಗಳು ಅಸಾರಾಂ ಬಾಪು ಅಂತ ಒಬ್ಬ ಸ್ವಾಮೀಜಿ, ದುಷ್ಟ ಸ್ವಾಮೀಜಿ ಮಾಡ್ತಿದ್ದಾನೆ. ಅಂಥವನ್ನೇ ಹೆಡೆಮುರಿ ಕಟ್ಟಿ ಇವತ್ತು ಜೈಲಲ್ಲಿದ್ದಾರೆ ಅಂತ ಹೇಳಿದರೆ, ಇವತ್ತು ನಮ್ಮ ಸರ್ಕಾರ ಮನಸ್ಸು ಮಾಡಿ ಇದು ಯಾವುದು ಲೆಕ್ಕ ಅಲ್ಲ, ಇದು ಯಾವುದು ಲೆಕ್ಕ ಅಲ್ಲ. ಆದರೆ ಸರ್ಕಾರ ಮಾಡ್ತಾ ಇಲ್ಲ ಅಂತ ಹೇಳಿದರೆ ಸರ್ಕಾರವು ಕೂಡ ಇದರೊಟ್ಟಿಗೆ ಇನ್ವಾಲ್ವ್ ಆಗಿದೆ ಅಂತ ಜನರಿಗೆ ಅನಿಸ್ತಾ ಇದೆ.
ಅಂದರೆ ಈ ಬಲಾತ್ಕಾರಿಗಳೇನಿದ್ದಾರೆ, ಆ ಏನು ಆಸಾರಾಮ್ ಬಾಬು ಅಂತ ಹೇಳಿ ಅವ್ರಿಗಿಂತ ದೊಡ್ಡ ಬಲಿಷ್ಠರಾಗಿದ್ದಾರ ಅಂತ.
ಹಾಂ, ಅಷ್ಟು ಬಲಿಷ್ಠರಾಗಿದ್ದಾರೆ. ಅದು ಯಾರಂತ ಜನರಿಗೆ ಗೊತ್ತಿದೆ. ಆ ಬಲಿಷ್ಠರಾಗಿರುವಂಥವ್ರು ಯಾವ ಅತ್ಯಾಚಾರಿ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಆದರೆ ಸರ್ಕಾರ ಕಣ್ಮುಚ್ಚಿದೆಯಲ್ಲ ಅಂತ ಬೇಜಾರು ನಮಗೆ. ಸರ್ಕಾರ ಮನಸ್ಸು ಮಾಡಿದರೆ ಹಾಗಾದರೆ ಅಲ್ಲಿ ಅಸಾರಾಂ ಬಾಪು ಅಂತ ಒಬ್ಬ ಅಷ್ಟು ದೊಡ್ಡ ಸ್ವಾಮೀಜಿನ ಅರೆಸ್ಟ್ ಮಾಡಿ ಜೈಲಿಗೆ ಕೊಡುವಷ್ಟು ಶಕ್ತಿ ನಮ್ಮ ಸರ್ಕಾರದಲ್ಲಿ ಇದೆ ಅಂತ ಹೇಳಿದರೆ ಇದು ಯಾವ ಲೆಕ್ಕ ರೀ?